ನಿನ್ನೆ ಉಡುಪಿ ಮಠ, ಇವತ್ತು ಕೊಲ್ಲೂರಿಗೆ Jr NTR. ನಿನ್ನೆ ಉಡುಪಿ ಮಠಕ್ಕೆ ಭೇಟಿಯನ್ನ ಕೊಟ್ಟು ಶ್ರೀಕೃಷ್ಣನ ದರ್ಶನವನ್ನ Jr NTR ಪಡೆದುಕೊಂಡಿದ್ರು. ಇವತ್ತು ಕೊಲ್ಲೂರಿಗೆ ಆಗಮಿಸಲಿದ್ದಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೂಕಾಂಬಿಕೆಯ ದರ್ಶನವನ್ನ ಪಡೆಯಲಿದ್ದಾರೆ ಟಾಲಿವುಡ್ನ ಸೂಪರ್ ಸ್ಟಾರ್ Jr NTR. ಇನ್ನು ಎನ್ಟಿಆರ್ ಅವರಿಗೆ Rishab Shetty ಮತ್ತು Prashanth Neel ಅವರು ಸಾಥನ್ನ ಕೊಡಲಿದ್ದಾರೆ. ನಿನ್ನೆಯೂ ಕೂಡ Udupi ಯ ಕೃಷ್ಣ ಮಠಕ್ಕೆ ಭೇಟಿಯನ್ನ ಕೊಟ್ಟಾಗ ಖುದ್ದು ಡಿವೈನ್ ಸ್ಟಾರ್ Rishab Shetty ಅವರೇ Jr NTR ಅವರನ್ನ ಬರಮಾಡಿಕೊಂಡಿದ್ರು. Jr NTR ತಮ್ಮ ತಾಯಿಯ ಜೊತೆಗೆ ಬಂದಿದ್ರು. ತಮ್ಮ ತಾಯಿಯ ಕನಸು, ನಲವತ್ತು ವರ್ಷಗಳ ಕನಸಿದು, ಶ್ರೀಕೃಷ್ಣನ ದರ್ಶನವನ್ನ ಪಡಿಬೇಕು ಅನ್ನೋದು. ಅಂತೂ ಇಂತೂ ನಿನ್ನೆ ಆ ಕನಸನ್ನ ಪೂರೈಸಿದ್ದಾರೆ Rishab Shetty. ನಿನ್ನೆ Jr NTR ಅವರ ಜೊತೆಗಿದ್ದಂತಹ ಕ್ಷಣದ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ರಿ. ಕನಕನ ಕಿಂಡಿಯಲ್ಲಿ ಶ್ರೀಕೃಷ್ಣನ ದರ್ಶನವನ್ನ ಕೂಡ ಪಡೆದುಕೊಂಡಿದ್ರು. Jr NTR ಅವರಿಗೆ Prashanth Neel ಅವರು ಕೂಡ ನಿನ್ನೆ ಸಾಥನ್ನ ಕೊಟ್ಟಿದ್ರು. ಇವತ್ತು ಕೊಲ್ಲೂರು ಮೂಕಾಂಬಿಕೆಯ ದರ್ಶನವನ್ನ ಪಡೆದು ವಿಶೇಷ ಪೂಜೆ ಪುನಸ್ಕಾರವನ್ನ ನೆರವೇರಿಸಲಿದ್ದಾರೆ Jr NTR. ಇವತ್ತೂ ಕೂಡ Jr NTR ಅವರ ಜೊತೆಗೆ Rishab Shetty ಇರಲಿದ್ದಾರೆ.